ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ತಗ್ಗಿದ ಹೃದಯಕ್ಕೆ ಉನ್ನತ ಸ್ಥಾನ. ಅದಕ್ಕೆ ಆಧಾರ ವಾಕ್ಯ ಯಾಕೋಬನ ಪತ್ರಿಕೆ 4ನೇ ಅಧ್ಯಾಯ 10ನೇ ವಚನ. ಕರ್ತನ ಮುಂದೆ ನಿಮ್ಮನ್ನು ತಗ್ಗಿಸಿಕೊಳ್ಳ್ರಿ, ಆಗಲಾತನು ನಿಮ್ಮನ್ನು ಮೇಲಕ್ಕೆ ತರುವನು. ನೋಡ್ರಿ, ತಗ್ಗಿಸಿಕೊಳ್ಳುವುದಂದರೆ ಅಹಂಕಾರವನ್ನು, ಸ್ವಾರ್ಥವನ್ನು ಬಿಟ್ಟು ಬಿಡುವುದು, ದೇವರ ಮುಂದೆ ತಾಳ್ಮೆಯಿಂದ ನಿಲ್ಲುವಂಥದ್ದು. ಯಾರು ತಗ್ಗಿಸಿಕೊಳ್ಳುತ್ತಾರೋ ದೇವರು ಅವರನ್ನು ಮೇಲಕ್ಕೆತ್ತುತ್ತಾರಂತೆ. ನೋಡ್ರಿ, ವಾಕ್ಯ ಹೇಳ್ತದೆ, ತಗ್ಗಿಸಿಕೊಳ್ಳುವವನನ್ನು ದೇವರು ಹೆಚ್ಚಿಸುವ ದೇವರಂತೆ. ಯೇಸುಸ್ವಾಮಿ ಸ್ವತಃವಾಗಿ ದೇವರಾಗಿದ್ದರು, ತಗ್ಗಿಸಿಕೊಂಡು ದಾಸನ ರೂಪವನ್ನು ಧರಿಸಿ ಈ ಲೋಕಕ್ಕೆ ಬಂದರು. ವಿಧೇಯರಾಗಿ ಶಿಲುಬೆಯ ತನಕ ಅವರು ತಾಳ್ಮೆಯಿಂದ ಹೋದ್ರಂತೆ. ಅದಕ್ಕಾಗಿ ತಂದೆಯಾದ ದೇವರು ಅವರಿಗೆ ಅತ್ಯುನ್ನತವಾದ ಸ್ಥಾನವನ್ನು ಕೊಟ್ರಂತೆ. ನೋಡ್ರಿ, ತಗ್ಗಿಸಿಕೊಂಡವರನ್ನು ದೇವರು ತನ್ನ ಸಮಯದಲ್ಲಿ ತಕ್ಕ ಕಾಲದಲ್ಲಿ ಮೇಲಕ್ಕೆತ್ತುತ್ತಾರಂತೆ. ದೇವರು ಅವರ ಜೀವನವನ್ನು ಆಶೀರ್ವದಿಸ್ತಾರಂತೆ. ಒಂದು ಅದ್ಭುತವಾದ ಸಾಕ್ಷಿಯನ್ನು ನಿಮ್ಮೊತ್ತಿಗೆ ಹಂಚಿಕೊಳ್ಳುತ್ತೇನೆ. ಬೂಕರ್ ಟಿ ವಾಷಿಂಗ್ಟನ್ ಎಂಬಂಥ ಅವರ ಜೀವಿತದಲ್ಲಿ ನಡೆದಂಥ ಒಂದು ನಿಜವಾದ ಘಟನೆ. ಅಮೆರಿಕದ ಹ್ಯಾಂಪ್ಟನ್ ಇನ್ಸ್ಟಿಟ್ಯೂಟ್ ವರ್ಜೀನಿಯಾದಲ್ಲಿ ಅವರು ವಿದ್ಯಾರ್ಥಿಯಾಗಿ ಸೇರುವುದೇ ಕಷ್ಟಕರವಾದ ಒಂದು ಕೆಲಸವಾಗಿತ್ತು. ಆ ಸ್ಥಳದಲ್ಲಿ ಅವರಿಗೆ ಒಂದು ಕೆಲಸಕ್ಕೆ ಒಂದು ಇಂಟರ್ವ್ಯೂ ಬಂತು. ಬಹಳ ದೊಡ್ಡ ಪ್ಲೇಸ್ ರೀ. ಅಲ್ಲಿ ಕೆಲಸ ಸಿಕ್ಕರೆ ಒಂದು ಒಳ್ಳೆ ಅವರ ಜೀವಿತವೇ ಆಶೀರ್ವದಿಸಲ್ಪಡ್ತದೆ. ಇವರು ಇಂಟರ್ವ್ಯೂಗೆ ಹೋದ ತಕ್ಷಣವಾಗಿ ಅಲ್ಲಿ ಇರುವಂಥ ಒಬ್ಬರು ತರಗತಿಯ ಬೆಂಚುಗಳನ್ನು ತೊಳೆದು ಅದನ್ನು ಒರೆಸಿ ಆ ರೂಮನ್ನು ಗೂಡಿಸ್ರಿ ಅಂತ ಹೇಳೋಗ್ಬಿಟ್ರಂತ. ಇವ್ರಿಗೆ ಬೇಸರ ಆಯ್ತು, ನಾನಿಲ್ಲಿ ಅಧ್ಯಾಪಕನಾಗಿ ಕೆಲಸಕ್ಕೆ ಬಂದಿದ್ದೇನೆ, ನನ್ನ ಕೈಯಲ್ಲಿ ಗೂಡಿಸಂತ ಹೇಳ್ತಾ ಇದ್ದಾರೆ, ಬೆಂಚು ಒರೆಸ್ಬೇಕಂತೆ ಅಂತೇಳಿ ಏನು ಬೇಸರ ಮಾಡಿಕೊಳ್ಳಿಲ್ಲ. ಅವರು ಆ ಕೋಣೆಯನ್ನು ಗೂಡಿಸಿ ಒರೆಸಿ ಬೆಂಚನ್ನೆಲ್ಲ ಒರೆಸಿದ್ರಂತೆ. ಅದಾದ ನಂತರವಾಗಿ ಅವರು ಕೆಲಸಕ್ಕೆ ಸೆಲೆಕ್ಟ್ ಆದ್ರಂತೆ. ಅಂದರೆ ಅವ್ರ ಜೀವನದಲ್ಲಿ ತಾಳ್ಮೆ ಇದೆಯಾ, ತಗ್ಗಿಸುವಿಕೆ ಇದೆಯಾ ಎಂಬುದಾಗಿ ಟೆಸ್ಟ್ ಮಾಡುವುದಕ್ಕಾಗಿ ಅವರಿಗೆ ಆ ಕೆಲಸ ಹೇಳಿದ್ರಂತೆ. ಒಂದು ವೇಳೆ ನಾನು ಇಂಟರ್ವ್ಯೂಗೆ ಬಂದಿದ್ದೇನೆ, ಇಲ್ಲಿ ಈ ಥರ ಕೆಲಸಕ್ಕೆ ಬಂದಿಲ್ಲ ಅಂತೇಳಿ ಅವರು ಹೇಳಿದರೆ ಆ ಕೆಲಸ ಅವರಿಗೆ ಸಿಗುತ್ತಾ ಇರಲಿಲ್ಲ. ಆ ಕೆಲಸ ಸಿಕ್ಕ ಮೇಲೆ ಅವರ ಜೀವಿತದಲ್ಲಿ ಆ ಸ್ಥಳದಲ್ಲಿ ಒಂದು ಉನ್ನತವಾದ ಅನುಭವ, ಉನ್ನತವಾದ ಅಧಿಕಾರ, ಉನ್ನತವಾದ ಗೌರವ ಅವರಿಗೆ ಸಿಕ್ತಂತೆ. ನೋಡ್ರಿ, ಕೆಲವು ಸಾರಿ ನಮ್ಮ ಜೀವನದಲ್ಲಿ ಕೂಡ ಇದು ನಾನು ಮಾಡಬೇಕಾ, ಯಾಕೆ ನಾನು, ನನ್ನ ಅಂತಸ್ತೇನು, ನನ್ನ ಗೌರವವೇನು ಎಂಬುದಾಗಿ ಅನೇಕ ಸಾರಿ ನಾವು ಅಂದ್ಕೊಳ್ತೇವೆ. ಆದರೆ ನಾವು ತಗ್ಗಿದ ಮನೋಭಾವದಿಂದ ಏನು ಮಾಡುತ್ತೇವೆಯೋ ಅದರೆಲ್ಲದರಲ್ಲಿ ದೇವರ ಆಶೀರ್ವಾದ ಇರುವುದನ್ನು ನಾವು ಮರೆಯಬಾರದು. ಸತ್ಯವೇದದಲ್ಲಿ ಕೂಡ ನಾವು ನೋಡ್ತೇವೆ, ಒಳ್ಳೆಯ ಉದಾಹರಣೆ ಯೇಸು ಸ್ವಾಮಿ ಆಕಾಶ ನನ್ನ ಸಿಂಹಾಸನ, ಭೂಮಿ ನನ್ನ ಪಾದ ಪೀಠ ಎಂಬುದಾಗಿ ಹೇಳಿದಂಥ ಕರ್ತನು, ಸೃಷ್ಟಿಕರ್ತನು ಅವರೇನು ಮಾಡಿದ್ರೆ ನೀರಿನ ಪಾತ್ರೆಯನ್ನು ತಕ್ಕೊಂಡು ಶಿಷ್ಯರ ಕಾಲುಗಳನ್ನು ತೊಳೆಯುವ ಮೂಲಕ ತಗ್ಗಿಸಿಕೊಳ್ಳುವಿಕೆಯ ಸೇವಾ ಮನೋಭಾವವನ್ನು ತೋರಿಸಿದರು. ದೇವರು ತಗ್ಗಿದ ಹೃದಯವನ್ನು ಮೆಚ್ಚುತ್ತಾರೆ. ನಾವು ಅಹಂಕಾರ ಸ್ವಾರ್ಥಗಳನ್ನು ಬಿಟ್ಟು ಸೇವಾ ಮನೋಭಾವದಿಂದ ಇತರರನ್ನು ಆಶೀರ್ವದಿಸಿದರೆ ದೇವರು ತಕ್ಕ ಸಮಯದಲ್ಲಿ ನಮ್ಮನ್ನು ಮೇಲಕ್ಕೆತ್ತುತ್ತಾರೆ. ತಗ್ಗಿಸಿಕೊಳ್ಳುವ ಜೀವನವೇ ನಿಜವಾದ ಕ್ರಿಸ್ತನ ಶಿಷ್ಯರ ಜೀವನವಾಗಿದೆ. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಕರ್ತನು ತಾನು ಮಾಡಿ ತೋರಿಸದೆ ಯಾವುದನ್ನು ನಾವು ಮಾಡಬೇಕೆಂದು ಒತ್ತಾಯಿಸುವ ದೇವರಲ್ಲ. ಅವರೇ ಸ್ವತಃ ಶಿಷ್ಯರ ಪಾದಗಳನ್ನು ತೊಳೆದು ತಾಳ್ಮೆಯನ್ನು ಪ್ರದರ್ಶಿಸಿದ ಕಾರಣ ನಾವು ಸಹ ನಮ್ಮ ಜೀವಿತದಲ್ಲಿ ತಾಳ್ಮೆಯಿಂದ, ತಗ್ಗಿದ ಮನೋಭಾವದಿಂದ ದೇವರ ಕಾರ್ಯಗಳನ್ನು ನಾವು ಮಾಡೋಣ. ಎಂದಿಗೂ ನೀವು ಉತ್ತರ ಭಾರತ ದೇಶಕ್ಕೆ ಹೋಗುವಾಗ ಅನೇಕ ಜನರು ತಮ್ಮ ಮನೆಗಳಿಗೆ ಬರುವ ಸಂಬಂಧಿಕರನ್ನು ಅವರ ಪಾದಗಳನ್ನು ತೊಳೆದು ಒರೆಸುವ ಮೂಲಕ ಅವರನ್ನ welcome ಮಾಡ್ತಾರಂತೆ. ಏಕೆಂತೇಳಿದ್ರೆ ನಮಗಿಂತ ನೀವು ಶ್ರೇಷ್ಠರು, ನಾವು ನಿಮ್ಮನ್ನು ತುಂಬ ಗೌರವಿಸ್ತೇವೆ ಎಂಬಂಥ ಒಂದು ಸಂಸ್ಕೃತಿಯಲ್ಲಿ ಈಗಲೂ ಕೂಡ ಅದನ್ನು ಮಾಡ್ತಾರಂತೆ. ಪ್ರೀತಿಯುಳ್ಳ ದೇವಜನರೇ, ನಾವು ಸಹ ದೇವರು ನಮಗೆ ತೋರಿಸಿದ ಆ ಮಾದರಿಯನ್ನು, ತಗ್ಗಿಸಿಕೊಳ್ಳುವಿಕೆಯನ್ನು ತೆಗೆದುಕೊಂಡು ಕರ್ತನ ಮುಂದೆ ನಾವು ತಗ್ಗಿಸಿಕೊಂಡು ನಾವು ದೇವರ ಮಹಿಮೆಗಾಗಿ ಜೀವಿಸೋಣ. ನಾವು ತಗ್ಗಿಸಿಕೊಳ್ಳುವಾಗ ದೇವರು ತಕ್ಕ ಸಮಯದಲ್ಲಿ ನಮ್ಮನ್ನು ಮೇಲೆ ಕೆತ್ತಿ ನಮ್ಮ ಜೀವಿತವನ್ನು ಆಶೀರ್ವದಿಸ್ತಾರೆ. ತಗ್ಗಿಸಿಕೊಳ್ಳುವವನನ್ನು ದೇವರು ಹೆಚ್ಚಿಸುವ ದೇವರು. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಒಳ್ಳೆಯ ದಿನಕ್ಕಾಗಿ, ಸಮಯಕ್ಕಾಗಿ ನಿಮ್ಮನ್ನು ವಂದಿಸ್ತೇವೆ. ಈ ಅದ್ಭುತವಾದ ಸಮಯದಲ್ಲಿ ನಮ್ಮೊಂದಿಗೆ ಮಾತನಾಡಿದ್ದೀರ ಅನೇಕ ಸಾರಿ. ದೇವರೇ, ನಾವು ಹೆಚ್ಚಿಸಿಕೊಳ್ಳುವ, ದೇವರೇ ಅನೇಕ ಸಾರಿ ಅಹಂಕಾರ ಪಡುವ ಅನುಭವ ನಮಗುಂಟು. ಆದರೆ ದೇವರೇ, ನಮ್ಮನ್ನು ಕ್ಷಮಿಸ್ರಿ. ಏನೇ ಮಾಡಿದರು ದೇವರೇ, ನಾವು ನಮಗಿಂತ ಬೇರೆಯವರನ್ನ ಶ್ರೇಷ್ಠರೆಂಬುದಾಗಿ ಭಾವಿಸುವಂತೆ, ತಗ್ಗಿದ ಮನೋಭಾವದಿಂದ ಎಲ್ಲ ಕಾರ್ಯಗಳನ್ನು ಮಾಡುವಂತೆ, ನೀವು ನಮಗೆ ತೋರಿಸಿದ ಮಾದರಿಯನ್ನು ಹಿಂಬಾಲಿಸುವಂತೆ ಸಹಾಯ ಮಾಡಿರಿ. ಆ ತಗ್ಗಿದ ಗುಣ ಸ್ವಭಾವ ನಮ್ಮಲ್ಲಿ ಬರಲಿ. ನಿಮ್ಮ ಮಹಿಮೆಗಾಗಿ ಜೀವಿಸಲಿಕ್ಕೆ ಸಹಾಯ ಮಾಡಿರಿ. ಈ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಬ್ಬರನ್ನ ಬ್ಲೆಸ್ ಮಾಡಿರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ತಗ್ಗಿಸಿಕೊಳ್ಳೋಣ. ತಗ್ಗಿಸಿಕೊಂಡು ಕರ್ತನು ತೋರಿಸಿದ ಮಾದರಿಯ ಜೀವಿತವನ್ನು ನಾವು ಹಿಂಬಾಲಿಸೋಣ. ನಿಶ್ಚಯವಾಗಿ ದೇವರು ನಿಮ್ಮನ್ನು ಹೆಚ್ಚಿಸಲಿಕ್ಕಿದ್ದಾರೆ, ಆಶೀರ್ವಾದ ಮಾಡಲಿಕ್ಕಿದ್ದಾರೆ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.